ಇದು ಮೊಸರು ಚಟ್ನಿ ಸರ್, ಅದು ರೈತ ಅಂತ. ಇದು ಜೋಳದ ರೊಟ್ಟೆ, ಇದು ಶೇಂಗಾ ಚಟ್ನಿ, ಇದು ಅಗಸಿ ಚಟ್ನಿ, ಇದು ಕೆಂಪು ಚಟ್ನಿ, ಇದು ದಪ್ಪ ಮೆಣಸಿನ್ಕಾಯಿ ಪಲ್ಯ, ಉಪ್ಪಿನಕಾಯಿ. ಇನ್ನು ಎರಡು ಕಾಳು ಪಲ್ಯ ಮಾಡಿದೇವಿ, ಅದು ಖಾಲಿ ಆಗಿದೆ ಸರ್.
ಇದೇನು ಊಟನಾ?
ಹಾ ಸರ್, ಊಟ.
ಹಾ, ಏನೇನಿದೆ ಸರ್?
ಇದು ಸರ್ ಜಾಕ್ಫ್ರೂಟ್ ಕೇಸರಿ ಬಾತ್ ಇದೆ, ಇದು ಪೂರಿ ಇದೆ, ಇದು ರಾವ್ ಮ್ಯಾಂಗೋ ಚಿಲ್ಲಿ ಪಲ್ಯ ಇದೆ.
ಪೂರಿ ಇದೆ. ಮ್ಯಾಂಗೋ ಚಿಲ್ಲಿ.
ಹಾ, ಮ್ಯಾಂಗೋ ಚಿಲ್ಲಿ. ಇದು ಜಾಕ್ ಫ್ರೂಟ್ ಪಲ್ಯ.
ಜಾಕ್ ಫ್ರೂಟ್ ಮಿರ್ಚಿ.
ಇದು ಮಿರ್ಚಿ ಮಂಡಕ್ಕಿ ನಮ್ದು ಹುಬ್ಳಿ ಸ್ಪೆಷಲ್ ಸರ್ ಅದು.
ಹುಬ್ಳಿ ಸ್ಪೆಷಲ್. ಮತ್ತೆ ಮಿರ್ಚಿನೂ ಇದೆ. ಸಖತ್ತಾಗಿದೆ, ಸೂಪರ್ ಟೇಸ್ಟ್ ಇದೆ.
ಹಾ, jackfruit ice cream sir.
ನೋಡಿ, ಇದು ರೆಡ್ ಐವರಿ ಅಂತೇಳಿ ಹೆಂಗಿದೆ ನೋಡಿ, ಉದ್ದಕ್ಕೆ ಒಳ್ಳೆ ಕೋಲ್ ಇದ್ದಂಗಿದೆ ಉದ್ದಕ್ಕೆ. ಅದೇ ರೀತಿ ಇದು ಬನಾನಾ ಮ್ಯಾಂಗೋ ಅಂತೇಳಿ, ಬಾಳೆಹಣ್ಣಿನ ಮ್ಯಾಂಗೋ ಅಂದಿದ್ದಂಗೆ, ಅಂದ್ರೆ ಉದ್ದಕ್ಕಿರುತ್ತಲ್ಲ ಬಾಳೆಹಣ್ಣು ತರ, ಆ ತರ ಇದೆ ಮ್ಯಾಂಗೋ ಇದು. ಮಿಯಾಜಾಕಿ ಮಾವು ಅಂತೇಳಿ, ಇದು ಜಪಾನ್ದು. ಇದು ಬಹಳ ಕಾಸ್ಟ್ಲಿ ಇದು, ಅವಾಗಲೇ ಹೇಳಿದ್ರಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದು. ಹೆಂಗಿದೆ ನೋಡಿ, ಬಾಟ್ಲಿ ತುಂಬ ತುಂಬೋಗಿದೆ. ಇದೆಲ್ಲ ಜಪಾನ್ ತಳಿಗಳು ಮ್ಯಾಂಗೋ. ಅದೇ ರೀತಿಯಾಗಿ ಟಾಮಿ ಅಟಿಕ್ಸನ್ ಅಂತಿದೆ ಮ್ಯಾಂಗೋ. ಇದು ನೋಡಿ, ವೆರೈಟಿ ವೆರೈಟಿ ಮ್ಯಾಂಗೋ ಇದೆ. ಇದು ಮಂಕಾಳೆ ರೆಡ್ ಅಂತೇಳಿ, ಫುಲ್ ರೆಡ್ ಇರುತ್ತೆ. ಈ ಲಾಲ್ಬಾಗ್ ಮಧುರಾ ಅಂತೇಳಿ, ಇದು ರುದ್ರಾಕ್ಷಿ ಟೈಪ್ ಇದೆ, ರುದ್ರಾಕ್ಷಿ. ವಾಡ ಸಿಂಗಾಪುರ್ ಅಂತೆ, ಸಿಂಗಾಪುರದ ಇದು ವಾಡ. ಅದೇ ರೀತಿಯಾಗಿ ವೆರೈಟಿ ವೆರೈಟಿ ಇದೆ. ಹೆಜ್ಜೇನು ಜಾಕ್ ಅಂತೇಳಿ ಇದು. ಹೆಜ್ಜೇನು ಜಾಕ್ ಎಷ್ಟು ದೊಡ್ಡದಿದೆ ನೋಡಿ, ಸಿಕ್ಕಾಪಟ್ಟೆ ದೊಡ್ಡದಿದೆ. ನನ್ನ ಜೊತೆ ಅಭಿಲಾಷ್ ಇದ್ದಾರೆ. ಇವತ್ತು ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, 23, 24, 25 ಮಾವು ಹಳಸು, ಸಾವಯವ ಮಾವು ಹಳಸು ಹಬ್ಬ ಅಂತೇಳಿ. ನಿಮಗೆ ವೆರೈಟಿ ವೆರೈಟಿ ಮಾವಿನ ಹಣ್ಣು, ಹಳಸಿನ ಹಣ್ಣು ಇರುತ್ತೆ. ಅದೇ ರೀತಿ ಅದರಿಂದ ತಿಂಡಿ ತಿನಿಸುಗಳಿದೆ. ಅದೆಲ್ಲ ನಮ್ಮ ಅಭಿಲಾಷ್ ಅವರಿಂದ ತಿಳ್ಕೊಳ್ಳೋಣ ಬನ್ನಿ. ಬನ್ನಿ ಸರ್.
ಬನ್ನಿ ಸರ್.
ನೋಡಿ, ಮೊದಲಿಗೆ ಬಂದ್ರೆ ಏನ್ ಸರ್ ಇದು?
ಅಕ್ಕ, ಇದು ಬಿಲ್ಪತ್ರೆ ಅಲ್ವಾ? ಎರಡು ಇದೆಯಾ?
ಇದು
ಇದು ವುಡ್ ಆಪಲ್, ಬೇಲ್ದಣ್ಣು.
ಬೆಲ್ದಣ್ಣು. ಇದು ಜ್ಯೂಸ್ ಇರುತ್ತಾ ಇದು?
ಜ್ಯೂಸು ಇದು.
ಇದೇ ನಮ್ಮ ಬೆಲ್ದಣ್ಣದ?
ಬೇಲ್ದಣ್ಣು.
ಹಾ, ಓಕೆ.
ಇವರು ಹುಬ್ಳಿ ಅವರು ಸರ್.
ಹುಬ್ಳಿಯವರ ನೀವು? ಓಕೆ. ನೋಡಿ, ಇದು ಹುಬ್ಳಿ ಟೀಮು.
ಮಹಿಳಾ ಗುಂಪು ಇದು. ಇದು ಪೂರಿಗೆ ಜಾಕ್ ಫ್ರೂಟ್ ಸಬ್ಜಿ, ಇದು ಅನ್ನಕ್ಕೆ ಸಾಂಬಾರು,
ಅನ್ನಕ್ಕೆ ಸಾಂಬಾರು, ಹಾ, ರೈಸು, ಉಪ್ಮಾ ಇದೆ,
ರೈಸು, ಉಪ್ಮಾ, ಉಪ್ಪಿಟ್ಟಿದೆ, ಪೂರಿ, ಪುನಃ ಇದು ಮ್ಯಾಂಗೋ ಇನ್ ಮಾಡಿರೋ ತೈಲಿ, ಇವರೇ ಮಾಡಿರೋದು, ಇವರೇ ಮಾಡಿರೋದು.
ಪೂರಿ. ಇವರೇ ಮಾಡಿರೋದು. ಮ್ಯಾಂಗೋ ಚಿಲ್ಲಿ ಸರ್ ಇದು?
ಜಾಕ್ ಫ್ರೂಟ್.
ಜಾಕ್ ಫ್ರೂಟ್ ಪಲ್ಯ.
ಕೇಸರಿ ಬಾತ್, ಜಾಕ್ ಫ್ರೂಟ್ ಕೇಸರಿ ಬಾತ್.
ಯಾವ್ದು ಇದು? ಜಾಕ್ ಫ್ರೂಟ್ ಕೇಸರಿ ಬಾತ್ ಇದಾ?
ಹಾ.
ಇದು ಸರ್?
ಹಲೋ ಇವರೇ. ಕೇಸರಿ ಬಾತ್.
ಇದು
ಮ್ಯಾಂಗೋ ಮಿಸ್ರಿ ಮಾವ.
ಮ್ಯಾಂಗೋ ಮಿಸ್ರಿ ಮಾವು.
ಮಿಸ್ರಿ.
ಸ್ವೀಟ್ ಅಲ್ವಾ?
ಸ್ವೀಟ್, ಸ್ವೀಟ್ ಕೋವಾ ಮತ್ತೆ ಮ್ಯಾಂಗೋ.
ಕೋವಾ ಮತ್ತು ಮ್ಯಾಂಗೋ. ಕೋವಾ ಮತ್ತು ಮ್ಯಾಂಗೋ.
ಇದೇನ್ ಸರ್ ಇದು?
ಆಮ್ರಸ್ ಇದೆ, ಆಮ್ರಸ್.
ಆಮ್ರಸ್ ಅಂತನಾ?
ಇದು ಬಾದಾಮಿ ಆಮ್ ಬರುತ್ತೆ. ಮಿಕ್ಸಿಂಗ್ ಮಾಡಿ, ಗ್ರೈಂಡರ್ ಮಾಡಿ, ಒಳಗಡೆ ಕೇಸರ್ ಎಲ್ಲ ಹಾಕಿದೀನಿ, ನ್ಯಾಚುರಲ್.
ನ್ಯಾಚುರಲ್. ಆಮೇಲೆ ಇದು?
ಪುದೀನ ಜ್ಯೂಸ್.
ಹೌದಾ?
ಮಿಂಟು, ಇದು ರಾವ್ ಮ್ಯಾಂಗೋ ಜ್ಯೂಸ್.
ಇದು ಜ್ಯೂಸ್ ರಾ ಮ್ಯಾಂಗೋ ಅಲ್ಲ? ಮ್ಯಾಂಗೋ ಜ್ಯೂಸ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಆಮ್ರಸ್ ಬೇರೆ ಇದೆ. ಇದು ನಿಮಗೆ ಕಚ್ಚಾ ಮ್ಯಾಂಗೋಯಿಂದ ಮಾಡೋದಲ್ಲ?
ಮಿಂಟು ಮತ್ತೆ
ಮಿಂಟ್ ಇದೆ.
ಹೌದಾ? ಮಿಂಟು, ಪುದೀನ ಇದೆ. ಇದು ಫುಲ್ ಮ್ಯಾಂಗೋ ಇದು ನೋಡಿ. ಜ್ಯೂಸ್ ನೋಡೋಣ.
ಕೇಸರ್.
ಮ್ಯಾಂಗೋ ಕೇಸರ್.
ಕೇಸರ್, ಸ್ಯಾಫ್ರಾನ್.
ಸಾಫ್ರಾನ್, ಅದೇ ಕೇಸರ್.
ಹೆಂಗಿದೆ ಸರ್ ಮ್ಯಾಂಗೋ ಜ್ಯೂಸ್?
ಸಕಲ ಇದೆ, ಸೂಪರ್ ಟೇಸ್ಟ್ ಇದೆ. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಇದೇನು ಊಟನಾ?
ಹಾ ಸರ್, ಊಟ.
ಏನೇನಿದೆ ಸರ್?
ಇದು ಸರ್ ಜಾಕ್ಫ್ರೂಟ್ ಕೇಸರಿ ಬಾತ್ ಇದೆ, ಇದು ಪೂರಿ ಇದೆ.
ಪೂರಿ ಇದೆ.
ಇದು ರಾವ್ ಮ್ಯಾಂಗೋ ಚಿಲ್ಲಿ ಪಲ್ಯ ಇದೆ.
ಮ್ಯಾಂಗೋ ಚಿಲ್ಲಿ.
ಹಾ, ಮ್ಯಾಂಗೋ ಚಿಲ್ಲಿ. ಇದು ಜಾಕ್ ಫ್ರೂಟ್ ಪಲ್ಯ.
ಜಾಕ್ ಫ್ರೂಟ್.
ಒಳಗೆ ಪೊಟ್ಯಾಟೊ ಇದೆ, ಜಾಕ್ ಫ್ರೂಟ್ ಪಲ್ಯ ಇದೆ, ಸಬ್ಜಿ.
ಪಲ್ಯ. ಎಷ್ಟು ಸರ್ ಒಂದು ಊಟ?
ಇದು 150 ರೂಪಾಯಿ ಸರ್.
150 ರೂಪಾಯಿ. ಇಷ್ಟ ಇಷ್ಟು ಕೊಡ್ತೀರಾ? ರೈಸ್ ಇರುತ್ತೆ ಅದಕ್ಕೆ?
Rice separate sir.
Separate ತಗೋಬೇಕಾ?
ರೈಸು, ಸಾಂಬಾರು, ಒಂದು ಪಲ್ಯ ಸಪ್ರೇಟ್.
ಎಷ್ಟಿರುತ್ತೆ?
ಅದು 100 ರೂಪಾಯಿ.
100 ರೂಪಾಯಿ.
100 ರುಪೀಸ್.
ಇದಕ್ಕೆ 100 ರುಪೀಸಾ?
150 ರೂಪಾಯಿ.
150 ರೂಪಾಯಿ ಇಷ್ಟಿರುತ್ತಲ್ಲ.
ಹಾಂ ಸರ್.
ಎಲ್ಲ ಮಾವಿನ ಹಣ್ಣು ಮತ್ತೆ ಜಾಕ್ ಫ್ರೂಟ್ ಇಂದ ಮಾಡೋದು.
ಹಾಂ ಸರ್, ಆರ್ಗಾನಿಕ್ ಇದೆ, ನ್ಯಾಚುರಲ್.
ಮಿರ್ಚಿ ಮಂಡಕ್ಕಿ ಸರ್.
ಏನ್ ಸರ್ ಇದು ಊಟ?
ಇವರು ನಾರ್ತ್ ಕರ್ನಾಟಕ ಊಟ ಸರ್. ಇವರೇ ಬಿಬಿ ಜನ್ ಅಂತ. ಇವರೇ ಇದನ್ನ ಮಹಿಳಾ ಟೀಮ್ ನ ಕಟ್ಕೊಂಡು ಎಲ್ಲಾ ಕಡೆನೂ ಮೇಳಗಳು ಮಾಡಿದಾಗ ಇವರು ನಾರ್ತ್ ಕರ್ನಾಟಕ ಊಟ ಇದ್ ಮಾಡ್ತಾರೆ.
ಹೌದಾ? ಏನಮ್ಮ ಇವಾಗ ಹಾಕಿರೋದು ನೀವು ಇಲ್ಲಿ?
ಇದು ಮೊಸರು ಚಟ್ನಿ ಸರ್, ಅದು ರೈತ ಅಂತ. ಇದು ಜೋಳದ ರೊಟ್ಟೆ, ಇದು ಶೇಂಗಾ ಚಟ್ನಿ, ಇದು ಅಗಸಿ ಚಟ್ನಿ, ಇದು ಕೆಂಪು ಚಟ್ನಿ, ಇದು ದಪ್ಪ ಮೆಣಸಿನ್ಕಾಯಿ ಪಲ್ಯ, ಉಪ್ಪಿನಕಾಯಿ. ಇನ್ನು ಎರಡು ಕಾಳು ಪಲ್ಯ ಮಾಡಿದೇವಿ, ಅದು ಖಾಲಿ ಆಗಿದೆ ಸರ್.
ಇದು ಮೂರ್ ತರದ್ದು ಇದು ಹಾಕಿದ್ರಲ್ಲ ಇಲ್ಲಿ ಚಟ್ನಿಗಳು?
ಹಾ ಸರ್.
ನಾಳೆನೂ ಇರುತ್ತೆ ಸರ್.
ನಾಳೆನೂ ಇರುತ್ತೆ ಸರ್.
ಎಷ್ಟಮ್ಮ ಈ ಊಟಕ್ಕೆ?
120 ರೂಪಾಯಿ ಸರ್. ಕಾಳು ಪಲ್ಯನೂ ಇರುತ್ತೆ.
ಕಾಳು ಪಲ್ಯ ಇರುತ್ತೆ. ಖಾಲಿ ಆಯ್ತಾ ಕಾಳು ಪಲ್ಯ?
ಹಾ, ಖಾಲಿ ಆಗಿದೆ ಸರ್.
ಖಾಲಿ ಆಗಿದೆ. ಅದು ಕೊಡ್ತೀರಲ್ವಾ ಕಾಳು ಪಲ್ಯ ಇರುತ್ತಲ್ಲ? ನಾಳೆನೇ ಇರುತ್ತಲ್ವಾ?
ನಾಳೆನೂ ಇರುತ್ತೆ ಸರ್. ಚಪಾತಿ, ಬಿಸಿ ರೊಟ್ಟಿ, ಬದ್ನೆಕಾಯಿ ಎಣ್ಣೆಗಾಯಿ, ಕಾಳು ಪಲ್ಯ, ಅನ್ನ, ಸಾಂಬಾರು.
ಯಾವ ಊರಮ್ಮ ನೀವು ಹೇಳಿದ್ದು?
ನಾವು ಹುಬ್ಳಿ ಹತ್ರ ಒಂದು ಹಳ್ಳಿ ಸರ್.
ಹೌದಾ? ಇಲ್ಲಿ ಮತ್ತೆ ಇದಿದೆ ಮಂಡಕ್ಕಿ, ಮಿರ್ಚಿ?
ಇದು ಮಿರ್ಚಿ ಮಂಡಕ್ಕಿ ನಮ್ದು ಹುಬ್ಳಿ ಸ್ಪೆಷಲ್ ಸರ್ ಅದು.
ಹುಬ್ಳಿ ಸ್ಪೆಷಲ್. ಮತ್ತೆ ಮಿರ್ಚಿನೂ ಇದೆ, ಬಜ್ಜಿ.
ಬನ್ನೇರುಘಟ್ಟ ಪಕ್ಕ ರಾಗಿಹಳ್ಳಿ ಅಂತ ಸರ್. ಇವರು ಒಂದು ಮಹಿಳಾ ಸ್ವಸಹಾಯ ಗುಂಪು. ಇವರು ಸಹ ರಾಗಿ ಮುದ್ದೆ ಊಟ, ಕಾಳು ಪಲ್ಯ, ಅನ್ನ, ಸಾಂಬಾರ್ ಎಲ್ಲ ಮಾಡ್ತಾ ಇದ್ರು. ಈಗ ಖಾಲಿ ಆಗಿದೆ ಆಲ್ರೆಡಿ. ನಾಳೆನೂ ಇದೆ, ನಾಳೆನೂ ಬನ್ನಿ.
ಎಷ್ಟಮ್ಮ ಊಟ ಒಂದು?
ಒಂದು ಊಟ ಬಂದು 120 ಮಾಡಿದ್ವಿ ಸರ್.
ಏನೇನ್ ಕೊಡ್ತೀರಮ್ಮ?
ಪಲ್ಯ, ಮತ್ತೆ ಮುದ್ದೆ, ಮಸೊಪ್ಪು, ಹಪ್ಳ, ಬಜ್ಜಿ.
ಬಜ್ಜಿ ನಾಳೆನೇ ಇರುತ್ತಲ್ವಾ?
ಹಾ ಸರ್, ನಾಳೆನಿದೆ.
ಆಯ್ತು.
ಇವರು ಮೈಸೂರಿಂದ ಸರ್, ಬೆಳವಾಳ ನರ್ಸರಿ ಅಂತ. ಇವರು ಒಂದು ಆರು ಜನ ಯುವಕರು ತಂಡ. ಇಲ್ಲಿ ಹೆಂಗ್ ಮ್ಯಾಂಗೋ ಮೇಳದಲ್ಲಿ ಹೆಂಗ್ ಮಾರುಕಟ್ಟೆ ಮಾಡಿದಾರೋ ಅದೇ ರೀತಿ ಮೈಸೂರಲ್ಲೂ ಸಹ ಪ್ರತಿ ಭಾನುವಾರ ಸಂತೆ ಮಾಡ್ತಾರೆ. ಇವರು ಯೂತ್ಸೇ ಮಾರಾಟ ಮಾಡೋದ್ರ ಜೊತೆ ಓದೋದು ಇರ್ತಾರೆ.
ಓದ್ಕೊಂಡು ಮಾಡ್ತಾ ಇದ್ದಾರೆ.
ಯೂತ್ಸ್ ಎಲ್ಲ. ಎಲ್ಲ ರೀತಿ ಇದೆ ರೀ.
ಇವಾಗ ಇದು
ನೋಡಿ, ಏನ್ ಸರ್ ಇಷ್ಟೊಂದು ರಶ್ ಇದೆ?
ಸರ್, ಇನ್ನೂ ಜಾಸ್ತಿ ಆಗ್ತಾರೆ ಸರ್. ಇನ್ನ ಬೆಳಗ್ಗೆ ಜಾಸ್ತಿ ಇದ್ರು, ಇವು ಕಡಿಮೆ ಇದಾರೆ.
ಹೌದಾ? ಬೆಳಿಗ್ಗೆ ಇನ್ನೂ ಜಾಸ್ತಿ ಇದ್ರಾ?
ಜಾಸ್ತಿ ಇದ್ರು.
ಸಿಕ್ಕಾಪಟ್ಟೆ ಜನ.
ರೈತರ ಹಬ್ಬ ಸರ್ ಇದು.
ರೈತರಪ್ಪ.
ಶಿವಮೊಗ್ಗದಿಂದ ಬಂದಿದ್ದಾರೆ ಸರ್.
ಶಿವಮೊಗ್ಗ ಸಾಗರ. Okay sir.
ಇಲ್ಲಿ ಹಲಸಿನಕಾಯಿ ಪಲ್ಯ ಇದೆ, ಹಲಕಾಯಿ ಸೈಜ್ ಚಿಪ್ಸು, ಹಪ್ಪಳ, ಬೇರೆ ಬೇರೆ ಉಪ್ಪಿನಕಾಯಿಗಳು ಎಲ್ಲ ಮಾಡಿದ್ದಾರೆ. ಇವರು ಚನ್ನಪಟ್ಟಣದವರು ಅಣ್ಣ, KK naturals ಅಂತ.
KK naturals.
10 ವರ್ಷದಿಂದ ಇವು ಸಾವಯವ ಕೃಷಿ ಮಾಡ್ತಾ ಇದ್ದಾರೆ. ಜೊತೆಗೆ ನೇರವಾಗಿ ಗ್ರಾಹಕರಿಗೆ ತಲುಪಿಸ್ತಾ ಇದ್ದಾರೆ.
ನೇರವಾಗಿ.
ಸರ್ ನಮಸ್ತೆ, ನಾವು ಚನ್ನಪಟ್ಟಣದಿಂದ ಬಂದಿದ್ದೀವಿ, KK mango ಇಂದ, ನಂಜುಂಡಸ್ವಾಮಿ ಅವರ ಫಾರ್ಮ್ ಇಂದ ಬಂದಿದ್ದೀವಿ. ಇಲ್ಲಿ ಒಳ್ಳೆ ಸಾವಯವ ಹಬ್ಬ ಅನ್ಬಿಟ್ಟು ಮಾಡ್ತಾ ಇದ್ದಾರೆ ನಮ್ಮ ಇದು ಲಾಲ್ಬಾಗ್ ತೋಟದಿಂದ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಬೆಂಗಳೂರು ಜನದಿಂದ. ನಾವು ಸುಮಾರು 4-5 ವೆರೈಟಿ ಮಾವಿನ ಹಣ್ಣು ತಂದಿದ್ದೀವಿ. ಬಾದಾಮಿ, ರಸ್ಪುರಿ, ಸಿಂಧೂರ. ಇದು ಸ್ಪೆಷಲ್ ಸರ್. ಇದು ಖುದಾವತ್ ಅಂತ ಇದ್ರ ಹೆಸರು.
ಏನು ಇಷ್ಟೊಂದು ಇದೆ ದೊಡ್ಡದಾಗಿ?
ವೆರಿ ರೇರ್ ವೆರೈಟಿ ಇದು. ತುಂಬಾ ಸಿಹಿಯಾಗಿರ್ತದೆ, ಎಲ್ಲದಕ್ಕಿಂತ ಭಿನ್ನವಾಗಿರ್ತದೆ, ಒಳ್ಳೆ ಟೇಸ್ಟ್ ಕೊಡ್ತದೆ. ಈ ತರದೆಲ್ಲ ಇಟ್ಟಿದೀವಿ, ನಡೆಸ್ತಾ ಇದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ ಸರ್.
ಹೌದಾ? ಓಕೆ.
ಆಮೇಲೆ ಇಲ್ಲಿ ಇರ್ತಕ್ಕಂಥದ್ದೆಲ್ಲ ಸಾವಯವ ಇಂದಾನೇ ಮಾಡಿರೋದು. ಒಂದು ಸ್ವಲ್ಪನೂ ಕೆಮಿಕಲ್ ಟಚ್ ಮಾಡಿಲ್ಲ, ಸಾವಯವ ಇಂದಾನೇ ಮಾಡಿರೋದು. ಒಂದು 10-20 ರೂಪಾಯಿ ಜಾಸ್ತಿ ಇರುತ್ತೆ. ಜನಗಳು ಖರೀದಿ ಮಾಡ್ಬೇಕು, ರುಚಿಯಾಗಿರ್ತದೆ. ಓಕೆ.
ಮೇಡಮ್.
ನಮಸ್ತೆ ಸರ್.
ಯಾವರು?
ಸರ್, ನಾವು ಬೆಳ್ಗೊಳ, ಮೈಸೂರ್ ಹತ್ರ ಬೆಳ್ಗೊಳದಿಂದ ಬಂದಿರೋದು. ಮೈಸೂರು ಸಿಟಿಯಿಂದ 20 ನಿಮಿಷ ಆಗುತ್ತೆ. ವಿಲೇಜ್ ಅದು ಬೆಳ್ಗೊಳ ಅನ್ನೋದು. ಅಲ್ಲಿ ನಮ್ದು ಬೆಳವಲ ಫಾರ್ಮ್ಸ್ ಅಂತ 6.5 ಎಕರ್ಸ್ದು ಫಾರ್ಮ್ ಇದೆ. ಡಾಕ್ಟರ್ ರಾಮಕೃಷ್ಣಪ್ಪ ಸರ್ ಅವರು ಬೆಳವಲ ಫೌಂಡೇಶನ್ದು ಫೌಂಡರ್ ಅವರು.
ಏನೇನು ತಳಿ ಇದೆ ಮೇಡಮ್ ನಿಮ್ದೆಲ್ಲ?
ಸರ್, ನಮ್ಮ ಹತ್ರ 13, ಸುಮಾರಾಗಿ 13 ತಳಿ ತಂದಿದ್ವಿ. ಅದ್ರಲ್ಲಿ ಐದಾರು ತಳಿಗಳು ಖಾಲಿ ಆಗೋಯ್ತು. ಒಂದ್ ಏಳ್ ತಳಿಗಳಿದೆ ಈಗ.
ಏಳು ತಳಿಗಳಿದೆ.
ಏಳ್ ತಳಿಗಳಿದೆ. ಆಮೇಲೆ ನಮ್ಗೆ ತುಂಬಾ ಖುಷಿ ಆಯ್ತು ಸರ್ ಮೇಳ ಅಟೆಂಡ್ ಮಾಡಿ. ಸಾವಯವ ಮಾವು ಮತ್ತು ಹಲಸು ಮೇಳಕ್ಕೆ ಬಂದು ತುಂಬಾ ಖುಷಿ ಆಯ್ತು.
ಬಹಳ ಜನ ಬರ್ತಿದಾರಲ್ಲ?
ಎಸ್ ಸರ್, ಬರ್ತಾ ಇದಾರೆ. ನಿನ್ನೆ ಆಕ್ಚುಲಿ ಸ್ವಲ್ಪ ಡಲ್ ಆಗಿತ್ತು. ಇವತ್ತು ನಾಳೆ ವೀಕೆಂಡ್ ಆಗಿರೋದ್ರಿಂದ ತುಂಬಾ ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಎಸ್.
ಜನ ಇದ್ದಾರೆ ನೋಡ್ತಾ ಇದ್ದೀನಿ. ಓಕೆ ಮೇಡಮ್.
ಇದು ಕೇಸರಿ ಸರ್.
ಕೇಸರಿನಾ?
ಹಾ ಸರ್.
ಇದು ಎರಡು ಕೇಸರಿ?
ಇದು ಎರಡು ಕೇಸರಿ ಸರ್. ಇದು ಬಾದಾಮಿ ಸರ್.
ಬಾದಾಮಿ.
ಹಾ ಸರ್.
ಹೇಗಿದೆ ಡಜನ್ ಅಥವಾ ಕೆಜಿ ಹೆಂಗೆ?
ಕೆಜಿ 160 ರೂಪಾಯಿ ಸರ್ ಕೇಸರಿ, 170 ರೂಪಾಯಿ ಬಾದಾಮಿ ಸರ್.
ಬಾದಾಮಿ.
ಹಾ ಸರ್.
ಎಲ್ಲ ಸಾವಯವ ಅಲ್ಲ?
ಹಾ, ಸಾವಯವ. ನಮ್ದು ರಾಯಚೂರು ಸರ್.
ಅಲ್ಲಿಂದ ಬಂದಿದೆ.
ಹೌದು ಸರ್.
ಶಿವಮೊಗ್ಗನಾ ಸರ್?
ಹಾ, ಶಿವಮೊಗ್ಗ.
ಏನಿದೆ ಸರ್ ಎಲ್ಲ ನಿಮ್ದು?
ನಮ್ದು ಹಲಸಿನ ಹಪ್ಪಳ ಇದೆ, ಹಲಸಿನ ಚಿಪ್ಸ್ ಇದೆ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಇದೆ, ಬೇಳೆ ಚಟ್ನಿ ಪುಡಿ ಇದೆ, ಕರಿಬೇವಿನ ಚಟ್ನಿ ಪುಡಿ ಇದೆ, ಹುರುಳಿಕಾಳು ಚಟ್ನಿ ಪುಡಿ ಇದೆ, ಹಪ್ಪಳಗಳು, ರೈಸ್ ಮಸಾಲ ಇದೆ, ಟೊಮೆಟೊ ಹಪ್ಪಳ ಇದೆ, ಎಲ್ಲಾ ತರ ವಿಧ ವಿಧ ಹಪ್ಪಳಗಳಿದೆ, ಉಪ್ಪಿನಕಾಯಿಗಳಿದೆ, ಮಿಡಿ ಉಪ್ಪಿನಕಾಯಿ ಇದೆ, ಅಮಟೆಕಾಯಿ ಉಪ್ಪಿನಕಾಯಿ ಇದೆ, ಬೆಳ್ಳುಳ್ಳಿ ಉಪ್ಪಿನಕಾಯಿ ಇದೆ, ಎಲ್ಲಾ ತರ ವೆರೈಟೀಸ್ ಪಿಕಲ್ಸ್ ಇದೆ.
ಸಾವಯವ ಮಾವು ಮತ್ತು ಹಳಸು ಹಬ್ಬ ಅಂತ ನಡೀತಾ ಇದೆ 2025.
ಹೌದು
ಮಾವು, ಮ್ಯಾಂಗೋ ಮತ್ತು ಜಾಕ್ ಫ್ರೂಟ್, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಹೌದು ಸರ್. ಸರ್, ಇದು ನಿನ್ನೆ ಜೈವಿಕ್ ಲಾಲ್ಬಾಗ್ ಅಂತ ಕೃಷಿ ಸೊಸೈಟಿಯಿಂದ ಇದು ಕಂಟೈನ್ ಮಾಡಿರೋದು ಸರ್. ಸುಮಾರು ಇಲ್ಲಿ 30ಕ್ಕೂ ಹೆಚ್ಚು ಸ್ಟಾಲ್ ಇದೆ.
ಹ್ಮ್
ಇದು ಮೇನ್ ಪರ್ಪಸ್ ಅಂದ್ರೆ ರೈತರಿಂದ ನೇರ ಗ್ರಾಹಕರಿಗೆ ತಲುಪಿಸಬೇಕು ಅಂತ. ಸುಮಾರು ಸಿಟಿಲಿ ಬರೀ ಹಲಸು ಅಂದ್ರೆ ಬರೀ ಒಂದ್ ವೆರೈಟಿ ಮಾತ್ರ ನೋಡಿದ್ದಾರೆ, ಮ್ಯಾಂಗೋ ಅಂದ್ರೆ ಬರೀ ಬಾದಾಮು ರಸ್ಪುರಿ ಮಾತ್ರ ಇದೆ. ಬಟ್ ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ 150ಕ್ಕೂ ಹೆಚ್ಚು ಮ್ಯಾಂಗೋ ತಳಿಗಳಿದೆ. ಸೈಯದ್ ಗನಿಖಾನ್ ಅಂತ ಕಿರ್ಗೌಲ್ ಅವರು ಪ್ರಚರಣೆಗೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಇದ್ರ ಜೊತೆಗೆ ಸುಮಾರು ಧಾರವಾಡ, ಹುಬ್ಳಿ, ರಾಯಚೂರು, ರಾಮನಗರ, ಚನ್ನಪಟ್ಟಣ, ಬೆಂಗಳೂರು ಈ ಕಡೆ ಎಲ್ಲ ಸುತ್ತಮುತ್ತ ರೈತರೆಲ್ಲ ಸುಮಾರು 60ಕ್ಕೂ ಹೆಚ್ಚು ಮ್ಯಾಂಗೋ ತಳಿಗಳನ್ನ ಇಟ್ಟಿದ್ದಾರೆ.
ಹ್ಮ್
ಇದ್ರ ಜೊತೆಗೆ ಅವರೇ ನೇರ ಸಹ ಮಾರುಕಟ್ಟೆ ಮಾಡ್ತಾ ಇದ್ದಾರೆ. ನೀವು ಬಂದು ನೋಡ್ಲೂಬೋದು. ಜೊತೆಗೆ ಇಲ್ಲಿ ರುಚಿ ಸವಿದು ನಂತರ ರೈತರಿಂದ ನೇರ ಪರ್ಚೇಸ್ ಮಾಡ್ಬೋದು. ಜೊತೆಗೆ ಇಲ್ಲಿ ಹಲವಾರು ಮೌಲ್ಯವರ್ಧಿತ ಪದಾರ್ಥಗಳನ್ನ ಇಟ್ಟಿದ್ದಾರೆ. ಒಬ್ಬಟ್ಟಾಗ್ಬೋದು, ಚಿಪ್ಸ್ ಆಗ್ಬೋದು, ಜಾಮು, ಗುಲ್ಕನ್ನು, ಪುನಃ jackfruit halwa, jackfruit dosa ಮಾಡಬೇಕಿತ್ತು, ಬಟ್ ಮಾಡಿಲ್ಲ.
ಹ್ಮ್ ಹ್ಮ್ ಹಾಂ ಹಾಂ
ಪುನಃ ನಾಳೆನೂ ಸಹ ಇದೆ, ನೀವು ಬಂದು ನೋಡ್ಬೋದು.
ಹಾಂ
ಪುನಃ ನೀವು ಹೆಚ್ಚು ರೈತರನ್ನ ಸಪೋರ್ಟ್ ಮಾಡ್ರೆ ಅವ್ರು ಇನ್ನೂ ಹೆಚ್ಚು ಮೌಲ್ಯವರ್ಧನೆ ಮಾಡ್ತಾರೆ. ಪುನಃ ಅವ್ರಿಗೂ ಒಂದು ಬೆಲೆ ಕೊಟ್ಟಂಗೆ ಆಗುತ್ತೆ. ನೀವು ಸಪೋರ್ಟ್ ಮಾಡ್ದಂಗೆ ನೀವು ಕೃಷಿನ ಜೊತೆಗೆ ಪ್ರೋತ್ಸಾಹ ಮಾಡ್ಬೋದು ಅಂತ ಸರ್.
ಇಲ್ಲಿ ನೋಡ್ತಾ ಇದ್ದೀನಿ ಸರ್, ಬಹಳ ತಿಂಡಿ ತಿನಿಸುಗಳಿದೆ, ಸ್ವೀಟ್ಗಳಿದೆ, ಬಹಳಷ್ಟು ಜನ ಎಲ್ಲ ತಿಂತಾ ಇದ್ದಾರೆ. ಬಹಳ
ಇಲ್ಲಿ ಸರ್ ಅಂದ್ರೆ ಇದು ಮ್ಯಾಂಗೋ ಮಿಸ್ಟ್ರಿ ಅಂತ, ಮ್ಯಾಂಗೋ ಮತ್ತೆ ಕೋವಾದಿಂದ ಮ್ಯಾಂಗೋ ಮಿಸ್ಟ್ರಿ ಅಂತ ಮಾಡಿದ್ದಾರೆ.
ಹಾಂ ಹಾಂ
ಜೊತೆಗೆ ಮ್ಯಾಂಗೋ ಕೇಸರಿ ಬಾತ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಪುನಃ ಜಾಕ್ ಫ್ರೂಟ್ ಕೇಸರಿ ಬಾತ್ ಮಾಡಿದ್ದಾರೆ. ಪುನಃ ಪೂರಿ ಜೊತೆಗೆ ಮ್ಯಾಂಗೋ ಜಾಕ್ ಫ್ರೂಟ್ ಸಬ್ಜಿ ಅಂತ ಮಾಡಿದ್ದಾರೆ.
ಹಾಂ ಹಾಂ ಸಿಗುತ್ತೆ.
ಪುನಃ ಜಾಕ್ ಫ್ರೂಟ್ ಸಾಂಬಾರ್ ಕೂಡ ಇದು ಸಿಗುತ್ತೆ. ಪುನಃ ಜಾಕ್ ಫ್ರೂಟ್ ಬಜ್ಜಿ ಸಹ ನಾಳೆನೂ ಸಹ ದೊರೆಯುತ್ತೆ. ಪುನಃ ಈ ಕಡೆ ನೋಡಿ ನೀವು ಜಾಕ್ ಫ್ರೂಟ್ ಚಿಪ್ಸ್ ನೋಡ್ಬೋದು.
ಹೌದಾ? ಹಾಂ, ಚಿಪ್ಸ್ಗಳೆಲ್ಲ ಇದೆ ಅಲ್ಲಿ. ಹಾಂ
ಪುನಃ ಸುಮಾರು ಹಲವಾರು ಮುದ್ದೆ ಇದೆ.
ಹಾಂ,
ಪುನಃ ಮೊಳಕೆ ಕಟ್ಟಿ ಸಾಂಬಾರ್ ಸಹ ಮಾಡ್ತಾ ಇದ್ದಾರೆ.
ಹೌದಾ? ಓಹೋ, ಊಟನೂ ಇದೆ ಈ ಕಡೆ.
ಊಟನೂ ಇದೆ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮು ಇದೆ.
ಹಾಂ, ಈ ಕಡೆನೂ ಇದೆ, ನೋಡ್ತಾ ಇದೆ, ಊಟ ಇದೆ, ರೊಟ್ಟಿ ಊಟ, ಬಿಲ್ಪತ್ರ ಜ್ಯೂಸೇ ನಡೀತಾ ಇದೆಯಾ?
ಈ ಕಡೆ ಇದೆ. ಪುನಃ ಬಿಲ್ಪತ್ರೆ ಜ್ಯೂಸು ಸಹ ಮಾಡ್ತಾ ಇದ್ದಾರೆ.
ಓ, ಅಲ್ಲಿ ಇದ್ರದ್ದು ಬೆಲ್ಲದ ಹಣ್ಣು, ಬಿಲ್ವಪತ್ರನಾ?
ಹಾ, ಬಿಲ್ವ ಪತ್ರೆ ಪೂಜೆ ಮಾಡ್ತಾರೆ ನೋಡಿ, ಅದರಿಂದ ಜ್ಯೂಸು, ಬೇಲ್ದಂಡು ಬಿಲ್ವಪತ್ರೆ ಎರಡು ಇದೆ ಸರ್ ಅಲ್ಲಿ.
ಹಾಂ, ಅದು ಆಯ್ತು. ಇಲ್ಲಿ ಬೆಲ್ಲದ ಹಣ್ಣು ಬೇರೆ ಇದೆ, ಎರಡು ಇದೆಯಾ ಅಲ್ಲಿ? ಓಹೋ, ಎಲ್ಲ ಇದು ಮಾಡ್ತಾ ಇದ್ದಾರೆ.
ಮೌಲ್ಯವರ್ಧನೆ.
ಇವತ್ತು 23, ನಿನ್ನೆ 24, ನಾಳೆ 25 ಲಾಸ್ಟ್ ಡೇಟಾ?
25 ನಾಳೆ ಲಾಸ್ಟ್ ದಿನ.
ಹಾಂ, ಇದು ಹಾಂ ಹಾಂ.
ನಾಳೆ ಎಲ್ಲ ಬನ್ನಿ, ಸಹಕರಿಸಿ ನೋಡಿ ಸರ್.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ ಸರ್?
ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ಗಂಟೆ ಇರುತ್ತೆ sir.
7 ಗಂಟೆವರೆಗೆ ಇರುತ್ತೆ. ಫ್ರೀ ಎಂಟ್ರಿ ಇಲ್ಲ ಸರ್?
Free entry sir, ಏನು ಚಾರ್ಜಸ್ ಇಲ್ಲ.
ಏನು ಇದಕ್ಕೇನು ಖರ್ಚಿಲ್ಲ, ಫ್ರೀ ಎಂಟ್ರಿ. ಲಾಲ್ಬಾಗ್ ಒಳಗೆ ಬರ್ಬೇಕು ನೀವು ಅಷ್ಟೇ.
ಬನ್ನಿ ನೋಡಿ.
Lalbagh west gate, double road gate, Shantinagar ಕಡೆ ಬರುತ್ತಲ್ಲ ಡಬಲ್ ರೋಡ್ ಗೇಟ್ ಒಳಗಡೆ ಬಂದ್ರೆ ನಿಮಗೆ ಫ್ರೀ ಎಂಟ್ರಿ ಇಲ್ಲಿ.
Western double road gate ಸಂಜೆ. ಹೌದು, ಫ್ರೀ ಎಂಟ್ರಿ ಇರುತ್ತೆ.
ಹ್ಮ್.
ನೀವು ಬರ್ಬೋದು, ನಿಮ್ಮ ಜೊತೆನೂ ಕರ್ಕೊ ಬನ್ನಿ ಸರ್.
ಹಾಂ,
ಇಲ್ಲೆಲ್ಲ ಮ್ಯಾಂಗೋ ಮತ್ತೆ ಹಲಸು ಎರಡು ಪ್ರದರ್ಶನಕ್ಕಿದ್ದಾರೆ. ತುಂಬ ಪ್ರದರ್ಶನ ಇಟ್ಟಿರೋದು.
ಇದೆಲ್ಲ ಪ್ರದರ್ಶನಕ್ಕೆ ಇಟ್ಟಿದ್ದಾರಾ? ಹಾಂ ಹಾಂ
ನಾಳೆಗೂ ಡಿಸ್ಪ್ಲೇ ಆಗಿರುತ್ತೆ. ನಾಳೆ ಸಹ ಬಂದು ನೋಡ್ಬೋದು. ಈ ತರ ನೀವು ಎಲ್ಲೂ ಸಿಗಲ್ಲ ಈ ತರ ವೆರೈಟಿ ಹಳೆ ತಳಿಗಳು ಎಲ್ಲ ಬೇರೆ ವೆರೈಟಿ.
ಹಾಂ. ಏನೆಲ್ಲ ಬೇರೆ ಬೇರೆ ವೆರೈಟಿ ಯಾವ ಊರಲ್ಲಿ ಇದೆ ಸರ್ ಎಲ್ಲ?
ಈಗ ಒಂದು ರೀಸೆಂಟ್ ಆಗಿ ಬಂದ್ರೆ ಜಪಾನೀಸ್ ಮ್ಯಾಂಗೋ ಅಂತ ಅವ್ರದ್ದು ಸಹ ಇದೆ.
ಯಾವುದು ಸರ್ ಇದಾ?
ತೈಮನ್ ರೆಡ್ ಇದೆ, ಇದೆ Japanese mango.
Japanese mango. ಹಾಂ ಹಾಂ ಹಾಂ
ಕೆಜಿ ಅದೇ ಒಂದು ಪೀಸ್ಗೆ 2000 ರೂಪಾಯಿ ಅಂದ್ರೆ ಮೊದಲು 1 ಲಕ್ಷ ರೂಪಾಯಿ ಇತ್ತು, ಈಗ 2000 ರೂಪಾಯಿ ಆಗಿದೆ.
ಹಾಂ. 2000 ರೂಪಾಯಿ ಆಗಿದೆಯಾ?
ಒಂದು ಪೀಸ್ಗೆ 2000 ರೂಪಾಯಿ.
ಹೌದಾ? ಹ್ಞೂ.
ಲಿಲ್ಲಿ ಅಂತಿದೆ, ತೈವಾನ್ ರೆಡ್ ಅಂತಿದೆ, ಮ್ಯಾಂಗೋ.
ಎಲ್ಲಿ ಇದು? Taiwan sir. ಹಾಂ ಹಾಂ, ಎಲ್ಲ ವೆರೈಟಿ ವೆರೈಟಿ ಇದೆ. ಕಾಲಪ್ಪಾಡಿ ಅಂತಿದೆ, ಮಾಯಾ ಅಂತಿದೆ, ಅರ್ಕಾಪನಿತ್ ಅಂತಿದೆ, ಎಲ್ಲ ವೆರೈಟಿ ವೆರೈಟಿ ಮ್ಯಾಂಗೋ. ಇದೇನು ಸರ್ ಹಿಂಗಿದೆ ಉದ್ದಕ್ಕಿದು?
ಒಂದ್ ನಿಮಿಷ ಅಣ್ಣ.
ಹಾ, ಹಂಗೆ ಹೇಳ್ಬಿಡಿ ಎಲ್ಲ ಎಲ್ಲ ತರ.
ಎಸ್, ಎಲ್ಲಾ ತರದ್ದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಮ್ಯಾಂಗೋಗಳಾಗಿರ್ಬೋದು, ಹಲಸುಗಳಾಗಿರ್ಬೋದು, ಎಲ್ಲಾ ತರದ್ದು ನೀವು ಎಲ್ಲೂ ನೋಡಿರೋಕ್ ಸಾಧ್ಯ ಇಲ್ಲ. ಇಲ್ಲಿ ನಾಳೆ ಸಹ ಇದೆ, ನಾಳೆ ಬಂದು ನೋಡ್ಬೋದು. ತುಂಬಾ ಮಿಸ್ ಮಾಡ್ಕೋಬೇಡಿ, ಬಂದ್ ನೋಡಿ.
ಎಲ್ಲ ಪ್ರಪಂಚದಲ್ಲಿ ಸಿಗೋ
ಎಲ್ಲ ಒಂದೇ ಕಡೆ ಇದೆ, ಬೆಂಗಳೂರಲ್ಲೇ ಇದೆ. ಪ್ರಪಂಚದ ಎಲ್ಲಾ ತರದ ಮ್ಯಾಂಗೋ ಮತ್ತೆ ಹಲಸುಗಳು ಒಂದೇ ಈ ಬೆಂಗಳೂರಲ್ಲಿ ಲಾಲ್ಬಾಗಲ್ಲಿ ಇದೆ.
ಜಾಕ್ ಫ್ರೂಟಾ?
ಹಾ, ಇದು ಜಾಕ್ ಫ್ರೂಟ್ ಸರ್. ಇದೇ ಜಾಸ್ತಿ ಮೂವಿಂಗ್ ಇರೋದು ನೋಡಿ ಸರ್ ನಮ್ಮಲ್ಲಿ.
ಇದೇ ಜಾಸ್ತಿ ಮೂವಿಂಗ್ ಇರೋದಾ?
ಹಾ, ಜಾಕ್ ಫ್ರೂಟ್ ಮತ್ತೆ ಹಲಸಿನ ಹಣ್ಣು, ಮ್ಯಾಂಗೋ, ಇವೆರಡು ಮೇಳ ಅಲ್ಲ, ಅದಕ್ಕೋಸ್ಕರ ಇವೆರಡು ಮಾತ್ರ ಬಹಳ ಟ್ರೆಂಡಿಂಗ್ ಇದೆ. ಹಾ, ನಾಲ್ಕು ಹಲಸಿನ ಹಣ್ಣು ಸೇಮ್. ಕೊಡಿ ಅವ್ರಿಗೆ. ಒಂದು ಮ್ಯಾಂಗೋನಾ? ಅದು ಜಾಕ್ ಫ್ರೂಟ್, ಇದು ಮ್ಯಾಂಗೋ.
ಬಂಧುಗಳೇ, ಸಾವಯವ ಮಾವು ಮತ್ತು ಹಲಸಿನ ಮೇಳ 2025. ಇದು ಡಬಲ್ ರೋ ಡಬಲ್ ಗೇಟ್ ಬರುತ್ತೆ, ಅಂದರೆ ಶಾಂತಿನಗರ ಕಡೆ ಬರುತ್ತೆ, ಲಾಲ್ಬಾಗಲ್ಲಿ ಅಲ್ಲಿರುತ್ತೆ. ಅಲ್ಲಿ ಹೋಗಿ ವಿಸಿಟ್ ಮಾಡಿ. ಒಳಗೆ ಹೋದರೆ ನಿಮ್ಗೆ ಫ್ರೀ ಎಂಟ್ರಿ ಇದೆ. ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಇನ್ನೊಂದು ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್ ಬಂಧುಗಳೇ.